ಸರ್ಕಾರಿ ಶಾಲೆಗಳ ಉಳಿವಿಗೆ ಸರ್ಕಾರದ ಜೊತೆ ಪೋಷಕರ ಸಹಕಾರವೂ ಅಗತ್ಯ - ಶಾಸಕ ಎಂ.ಟಿ. ಕೃಷ್ಣಪ್ಪ. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಹಾಗೂ ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಆದ್ಯತೆ ನೀಡಬೇಕು ಅಂತ ಶಾಸಕ ಎಂ.ಟಿ. ಕೃಷ್ಣಪ್ಪ ತಿಳಿಸಿದ್ದಾರೆ. ಪಟ್ಟಣದ ಸತ್ಯಗಣಪತಿ ಆಸ್ಥಾನ ಮಂಟಪದಲ್ಲಿ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಂಡಿದ್ದ ಕೌಶಲ್ಯ ಪಥ ಯುವ ಸಬಲೀಕರಣ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡ್ತಾ ಇದ್ರು. ನವೋದಯ, ಸೈನಿಕ, ಮೊರಾರ್ಜಿ ಹಾಗೂ ಕಸ್ತೂರಿಬಾ ವಸತಿ ಶಾಲೆಗಳ ಉಚಿತ ಪ್ರವೇಶದ ಕುರಿತು ವಿದ್ಯಾರ್ಥಿಗಳು ಹಾಗೂ ಪೋಷಕರಲ್ಲಿ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ಅರ್ಹ ಶಿಕ್ಷಕರಿದ್ದಾರೆ. ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದ್ರೂ ಕೂಡ ಪೋಷಕರು ಖಾಸಗಿ ಶಾಲಾ ವ್ಯಾಮೋಹದಿಂದ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪುತ್ತಿರುವುದು ವಿಷಾದನೀಯ ಅಂತ ಶಾಸಕರು ಕಳವಳ ವ್ಯಕ್ತಪಡಿಸಿದ್ದಾರೆ. ವಸತಿ ಶಾಲೆಗಳ ಫಲಿತಾಂಶದಲ್ಲಿ ತುರುವೇಕೆರೆ ತಾಲೂಕು ಇಡೀ ಜಿಲ್ಲೆಗೆ ಮಾದರಿಯಾಗಿದೆ. ಈ ಹಿನ್ನೆಲೆ ತಾಲೂಕಿಗೆ ಇನ್ನೂ ಎರಡು ವಸತಿ ಶಾಲೆಗಳನ್ನು ಮಂಜೂರು ಮಾಡುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಮುರಳೀಧರ ಹಾಲಪ್ಪ ಅವರು ರಾಜಕೀಯ ಮೀರಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಸಮಾಜಮುಖಿ ಕಾರ್ಯಗಳು ಮುಂದುವರಿಯಲಿ ಅಂತ ಹಾರೈಸಿದರು. ಗ್ರಾಮೀಣ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಜಗತ್ತಿನ ಅರಿವು ಮೂಡಿಸಲು ಪ್ರತಿ ತಾಲೂಕಿನಲ್ಲೂ ಈ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ನವೋದಯ, ಸೈನಿಕ ಶಾಲಾ ಪ್ರವೇಶದ ಸಂಪೂರ್ಣ ಮಾಹಿತಿಯನ್ನ ಇಲ್ಲಿ ನೀಡಲಾಗ್ತಾ ಇದೆ.
ಖುಷಿ ಏನಪ್ಪ ಅಂದ್ರೆ, ನಮ್ಮ ಮಕ್ಕಳಿಗೆ ಶಾಲೆಗೆ ಅಡ್ಮಿಷನ್ ಆಗ್ಬೇಕಾದ್ರೆ ಏನ್ ಪ್ರೊಸೀಜರು ಅಲ್ವಲ್ಲ ಅಂತಾರೆ, ಹೆಂಗೆ ಪ್ರಿಪೇರ್ ಆಗ್ಬೇಕು ಅನ್ನೋದ್ರ ಬಗ್ಗೆ ತಮ್ಮ ತಮಗೆ ಮನವಿನ ಕೊಡ್ತಾರೆ. ಅದ್ರ ಬಗ್ಗೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ವಸತಿ ಶಾಲೆಗಳು ಸಹ ಹಂಡ್ರೆಡ್ ಪರ್ಸೆಂಟು ಅಡ್ಮಿಷನ್ ಆಗ್ತದೆ. ನಮ್ಮ ಒತ್ತಡ ಇನ್ನೂ ಜಾಸ್ತಿನೇ ಆಗ್ತವೆ ಗಲಾಟೆಗೆ, ಏನು ಮಾಡೋಕ್ಕಾಗಲ್ಲ. ಒಂದು ಖುಷಿ ಇದ್ರೆ ಈ ವಸತಿ ಶಾಲೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ರಿಸಲ್ಟ್ ಇದೆ, ಅದು ನಮಗೆ ಖುಷಿ ತರುವಂತ ವಿಚಾರ. ಯಾತಕ್ಕೆ ಪೇರೆಂಟ್ಸ್ ಮಕ್ಕಳು ಅಲ್ಲಿ ಬರ್ತಾರೆ ಅಂದ್ರೆ ಆ ಶಾಲೆಯಲ್ಲಿ ಓದ್ಬೇಕು ಅಂತ ಭಾವನೆನ ಇಟ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಪಾಪ ನಾನು ಅವ್ರಿಗೆ ಫೋನ್ ಮಾಡಿ ಎಲ್ಲ ಗಲಾಟೆ ಮಾಡ್ತೀನಿ, ಕೊಡ್ರಿ ಒಂದು ಚೀಟ ಅಂತ ಹೇಳ್ತೀನಿ ಪಾಪ, ಇಲ್ಲ ಅಂತಲ್ಲ, ಎಲ್ಲ ಒತ್ತಾಯ ನಡ್ಕೊಂಡು ಹೋಗ್ತಾ ಇದೆ. ವಿಶೇಷವಾಗಿ ನಮ್ಮ ತಾಲೂಕು ಹೈಯೆಸ್ಟ್ ಲಿಟ್ರಸಿ ಬಹುಶಃ ನಮ್ಮ ಜಿಲ್ಲೆನಲ್ಲಿ ಎಲ್ಲೂ ಇಲ್ಲ. ನಾಲ್ಕುನೂರ ಏಯ್ಟಿ ಟೂ ಪರ್ಸೆಂಟ್ ಆ ಕ್ರೆಡಿಟ್ ಬಹುಶಃ ನಮ್ಮ ಶಿಕ್ಷಕರ ಸಮುದಾಯಕ್ಕೆ ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ನಾನು ಹೇಳಕ್ ಬಯಸ್ತೇನೆ. ಇದು ಪ್ರೈವೇಟ್ ಸ್ಕೂಲ್ನವರು ಒಬ್ರು ಇದ್ದಾರೆ.
ಇಂಡಿಯನ್ ಪಬ್ಲಿಕ್ ಸ್ಕೂಲ್ನವರು. ಏಕೆಂದ್ರೆ ನಮ್ಮ ಸರ್ಕಾರಿ ಶಾಲೆ ಒಳ್ಳೆ ಶಾಲೆ ಇದ್ರು ನೀವು ಅಲ್ಲಿ ಹೋಗ್ತೀರ, ಅಲ್ಲೇನ್ ವಿಶೇಷತೆ ಏನಿಲ್ಲ. ನಾ ಬೇಜಾರು ಮಾಡ್ಕೊಂಡ್ರಿ, ಇರೋದೆಲ್ಲ.
ಇದೇ ಸಂದರ್ಭದಲ್ಲಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಲ್ಲಿ ಹಾಗೂ ಶಿಕ್ಷಣದಲ್ಲಿ ವಿಶೇಷ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಗಿದೆ.
ಫೀಸ್ ಕಟ್ಟಬೇಕಾ, ಎಷ್ಟು ವರ್ಷ ನಮ್ಮ ಮಕ್ಕಳಿಗೆ ವಯಸ್ಸಾಗಿರ್ಬೇಕು, ಸರ್ಕಾರದಿಂದ ಇಲಾಖೆ ವತಿಯಿಂದ ಯಾವ್ಯಾವಾಗ ಅದನ್ನ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೆ, ಯಾವಾಗ ಬೇಕಾದ್ರೂ ಅಲ್ಲಿ ಸೇರ್ಬೋದಾ, ಪ್ರತಿಯೊಂದು ಅಂಶಗಳನ್ನ ಬಂದಿರ್ತಕ್ಕಂಥ ವಸತಿ ಶಾಲೆಯ ಮುಖ್ಯಸ್ಥರುಗಳು ನಿಮಗೆ ಮಾಹಿತಿಗಳನ್ನ ಹಂಚಿಕೊಳ್ತಾರೆ. ನಿಮ್ಮ ಮಕ್ಕಳಿಲ್ವಾ, ಸರ್ಕಾರದ ಏನೇ ಸ್ಕೀಮ್ ಇರಲಿ, ಜನಸಂಖ್ಯೆ ಪರಿಷ್ಕರಣೆ ಇರಲಿ ಅಥವಾ ಎಲೆಕ್ಷನ್ ಇರಲಿ, ಯಾರಿಗಾದ್ರೂ ಒಂದು ಚುಚ್ಚುಮದ್ದು ಲಸಿಕೆ ಹಾಕ್ಬೇಕಾಗಿರ್ಲಿ, ಕೆಲಸಗಳೆಲ್ಲ ಹಚ್ಚೋದು ನಮ್ಮ ಹೆಣ್ಮಕ್ಳಿಗೆ. ರೈತರುಗಳು ನಿಮ್ಮ ಕೃಷಿ ಸಖಿಯವ್ರನ್ನ ಕೇಳ್ತಾ ಇರ್ತಾರೆ, ಗೊಬ್ಬರ ಅಲ್ಲಿ ಸಿಗ್ತದೆ, ಬೀಜ ಅಲ್ಲಿ ಸಿಗ್ತದೆ, ನೀರ್ ಯಾವಾಗ ಬಿಡ್ತಾರೆ ಚಾನೆಲ್ಗೆ, ಪ್ರತಿ ಒಂದು ಮಾಹಿತಿಗಳು ನಿಮ್ ಕೈಯಲ್ಲಿ ಇರ್ತವೆ. ಹೌದಾ ಅಲ್ವಾ? ನಿಮ್ಗಳಿಗೆ ಈ ಮಾಹಿತಿಗಳು ಕೇಳ್ತಾರೆ ಊರಾಗ. ಯಾವ ಸ್ಕೂಲಿಗೆ ಮುರಾರ್ಜಿನೋ ಚೆನ್ನಮ್ಮನೋ ಅಥವಾ ನವೋದಯ ಶಾಲೆಯವರು ಬಂದಿದ್ದಾರೆ ಇಲ್ಲಿ, ಸೆಂಟ್ರಲ್ ಸಿಲೆಬಸ್ ಒಳ್ಳೆ ಸ್ಕೋಪು, ಅಥವಾ ಮಿಲಿಟರಿ ಸ್ಕೂಲಿಗೆ ಏನಾದ್ರೂ ಸೇರಿಸ್ಬೇಕಾ, ಒಳ್ಳೊಳ್ಳೆ ನಿಮ್ಮ ಮಕ್ಕಳು ಮುಂದೆ ದೊಡ್ಡ ದೊಡ್ಡ ಮಿಲಿಟರಿ ಆಫೀಸರ್ ಆಗ್ಬೇಕಾ, ಆರ್ಮಿ, ನೇವಿ, ಏರ್ ಫೋರ್ಸ್ ಇದಕ್ಕೇನಾದ್ರೂ ಸೇರಿಸ್ಬೇಕಾ, ಆ ಮಾಹಿತಿ ಕೊಡೋಕ್ಕೂ ನಮ್ಮ ಸೈನಿಕ್ ಸ್ಕೂಲ್ನವ್ರು ಇಲ್ಲಿಗೆ ಬಂದಿದ್ದಾರೆ. ಪೂರ್ತಿ ನಿಮಗೆ ಅದು ವೃತ್ತಾಂತ ಬೇಕು ಅಂತ ಹೇಳಿ ಪ್ರತಿ ತಾಲೂಕಲ್ಲೂ ಈ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ನಿಮಗೋಸ್ಕರ ಅಥವಾ ನಿಮ್ಮ ಮುಖಾಂತರ ಬೇರೆಯವರಿಗೆ, ನಿಮ್ಮ ಊರಾಗೆ ಪ್ರತಿಯೊಬ್ಬರಿಗೂ ಮಾಹಿತಿ ಸಿಗ್ಬೇಕು ಅಂತೇಳಿ ಶಾಸಕರ, ಆ ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ನೀವು ಎಲ್ಲಾರು ಒಂದ್ ಎರಡೆರಡೇ ನಿಮಿಷ ಮಾತಾಡೋದು, ಹೆಚ್ಚಿಗೆ ಯಾರು ಇಲ್ಲಿ ಭಾಷಣ ಮಾಡಕ್ಕೆ ಯಾರು ಬಂದಿಲ್ಲ ಇಲ್ಲಿ. ಅವ್ರ ಮಾತು ಮುಗಿದ ಮೇಲೆ ಅಥವಾ ಅವ್ರು ಮಾತಾಡ್ಬೇಕಾದ್ರೆ ನೀವು ಪ್ರಶ್ನೆಗಳನ್ನ ಕೇಳ್ಬೋದು. ಈಗ ನನ್ನ ಮಗ ಏಳನೇ ಕ್ಲಾಸ್ ಅವನೇ.
ವಿದ್ಯಾರ್ಥಿಗಳು ಮತ್ತು ಪೋಷಕರು ಭಾಗವಹಿಸಿದ್ರು. Suresh Babu M, Rashtra Kranti News, Turuvekere.